ಆಕಾಶವಾಣಿ ಮಡಿಕೇರಿ. ಕೇಳಿ ಕಾರ್ಯಕ್ರಮ ಆರೋಗ್ಯ ಅರಿವು.
ಕೇಳುಗರೆಲ್ಲರಿಗೂ ಆರೋಗ್ಯ ಅರಿವು ಕಾರ್ಯಕ್ರಮಕ್ಕೆ ಸ್ವಾಗತ. ಕೇಳುಗ್ರೆ, ದಿನನಿತ್ಯದಲ್ಲಿ ಕೆಲವೊಬ್ಬರು ಒಂದಲ್ಲ ಒಂದು ರೀತಿಯ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತಾರೆ. ಇನ್ನು ಕೆಲವೊಬ್ಬರು ಅಂತಹುದೇ ಆರೋಗ್ಯ ಸಮಸ್ಯೆಯ ಜೊತೆಗೆ ಜೀವನವನ್ನು ನಡೆಸ್ತಾ ಇದ್ದಾರೆ. ಅಂತಹುದೇ ಸಮಸ್ಯೆಗಳಲ್ಲಿ ಒಂದು ಮೊಣಕಾಲು ನೋವು. ಈ ಮೊಣಕಾಲು ನೋವು ಹೇಗೆ ಶುರುವಾಗುತ್ತೆ, ಯಾರಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ, ಇದಕ್ಕಿರುವ ಪರಿಹಾರ ಏನು ಅಂತ ತಿಳಿಸ್ಕೊಡ್ಲಿಕ್ಕೆ ನಮ್ಮ ಜೊತೆ ಇವತ್ತು ವಿರಾಜಪೇಟೆಯ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾಲಯದ ಡಾಕ್ಟರ್ ಪವನೀತಾ ಅವರಿದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡೋಣ. ಡಾಕ್ಟರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ
ಡಾಕ್ಟರ್. ಈಗ ಹಿಂದಿನ ಕಾಲದಲ್ಲಿ ಸುಮಾರು ಎಪ್ಪತ್ತು ಎಂಬತ್ತು ವಯಸ್ಕರಲ್ಲಿ ನಾವು ಈ ಮೊಣಕಾಲು ಸಮಸ್ಯೆ ಬರ್ತಾ ಇತ್ತು. ಆದರೆ ಇತ್ತೀಚೆಗೆ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದ ಯುವಕರಲ್ಲಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಇದಕ್ಕೆ ಕಾರಣ ಏನು ಮತ್ತೆ ಇದು ಹೇಗೆ ಶುರುವಾಗುತ್ತೆ ಡಾಕ್ಟರ್?
ನೀವು ಹೇಳಿದ್ದು ಕರೆಕ್ಟ್. ಮೊದಲಿಗೆ ಹೋಲಿಸಿದ್ರೆ ಇವಾಗ ತುಂಬ ತರ್ಟಿ ಫಾರ್ಟಿ ಏಜಲ್ಲೇ ನಾವು ಮೊಣಕಾಲು ನೋವು ಇರ್ಬೋದು ಅಥವಾ ಸಿವಿಯರ್ ಓಡಾಡೋಕ್ಕಾಗಲ್ಲ, ಸ್ಟಿಫ್ನೆಸ್, ಈ ಥರ ಎಲ್ಲ ಸಿಂಪ್ಟಮ್ಸನ್ನು ನೋಡ್ತೀವಿ. ಇದಕ್ಕೆ ಮೇನ್ ರೀಸನ್ ಏನಂದರೆ ಅವ್ರ ಲೈಫ್ ಸ್ಟೈಲ್ ಅಂತ ಹೇಳ್ಬೋದು, ಆಯ್ತಾ? ಈಗ ಇದಕ್ಕೆ ಹಲವಾರು ಕಾರಣಗಳಿದೆ. ನೀವೀಗ ಯಾವ ಥರ ಶುರು ಆಗುತ್ತೆ ಅಂತ ಕೇಳಿದ್ರಿ, ಇದನ್ನು ನಾವು ಎರಡು ರೀತಿಯಲ್ಲಿ ಹೇಳ್ಬೋದು. ಒಂದು ಸಡನ್ ಅಂತ, ಇನ್ನೊಂದು ಗ್ರಾಜುವಲ್ ಅಂತ. ಸಡನ್ ಅಂದರೆ ಇಮಿಡಿಯೇಟ್ ಆಗಿ ನೋವು ಶುರುವಾಗುವಂಥದ್ದು. ಇದು ಯಾವಾಗೆಲ್ಲ ಆಗುತ್ತೆ ಅಂದರೆ ಏನಾದರೂ ಮಂಡಿಗೆ ಪೆಟ್ಟ ಆದಾಗ ಆಗಿರ್ಬೋದು, ಅಥವಾ ಏನಾದರೂ ಆಕ್ಸಿಡೆಂಟ್ಸ್ ಆದರೆ, ಇಲ್ಲಾಂದರೆ ನಾವು ಲಿಗಮೆಂಟ್ ಇಂಜುರಿ ಅಂತ ಹೇಳ್ತೀವಿ ಅಥವಾ ಎ ಸಿ ಎಲ್ ಟೇರ್ ಅಂತ ಕರಿತೀವಿ. ಈ ಥರ ಆದಾಗ ನಮಗೆ ಸಡನ್ ಆಗಿ ಮೊಣಕಾಲು ನೋವು ಶುರುವಾಗುತ್ತದೆ. ಅದೇ ಥರ ಇನ್ನೊಂದು ಗ್ರಾಜುವಲ್ ಅಂತ ತೆಕ್ಕೊಂಡ್ರೆ ಒಂದು ಈಗ ನಮ್ಮ ತೂಕದಿಂದ ಆಗಿರ್ಬೋದು. ಈಗ ನೀವು ಹೇಳ್ದಾಗೆ ತರ್ಟಿ ಫಾರ್ಟಿ ಇಯರ್ಸ್ ಅಲ್ಲಿ ಕಂಡು ಬರೋಕ್ಕೆ ಒಂದು ಮೇನ್ ರೀಸನ್ನೇ ಇದಾಗಿರುತ್ತೆ, ಅವ್ರ ಬಾಡಿ ವೆಯ್ಟ್. ನಮ್ಮ ನೀ ಜಾಯಿಂಟ್ ಅಥವಾ ಮಂಡಿ ಏನಿದೆ ಇದನ್ನ ನಾವು ವೆಯ್ಟ್ ಬೇರಿಂಗ್ ಜಾಯಿಂಟ್ ಅಂತ ಕರಿತೀವಿ. ಹಾಗಾಗಿ ಈಗ ನಮ್ಮ ದೇಹದ ತೂಕ ಜಾಸ್ತಿ ಇರುವಾಗ ನಾವು ನಿಲ್ಲುವಾಗ ಅಥವಾ ಓಡಾಡುವಾಗ ಎಲ್ಲ ಏನಾಗುತ್ತೆ, ನಮ್ಮ ಇಡೀ ದೇಹದ ಭಾರ ನಮ್ಮ ಮೊಣಕಾಲಿನ ಮೇಲೆ ಬೀಳುತ್ತೆ. ಅದರಿಂದಾಗಿ ಅದಕ್ಕೆ ಒತ್ತಡದಿಂದ ನೋವು ಶುರುವಾಗ್ಬೋದು, ಒಂದು ರೀಸನ್. ಇನ್ನೊಂದು ಮಂಡಿ ಸವಿಯೋದ್ರಿಂದ, ಮಂಡಿ ಸವಿತಾ ಶುರುವಾದ್ರೆ, ಅಥವಾ ಹೆರಿಡಿಟಿ. ಹೆರಿಡಿಟಿ ಅಂದ್ರೆ ಈಗ ನಮ್ಮ ಅಪ್ಪಂಗೆ ಅಮ್ಮಂಗೆ ಅಥವಾ ಫ್ಯಾಮಿಲಿಯಲ್ಲಿ ಅಜ್ಜ ಅಜ್ಜಿ ಯಾರಿಗಾದ್ರೂ ಮೊಣಕಾಲು ನೋವಿದ್ರೆ ಅದು ವಂಶ ಪಾರಂಪರ್ಯವಾಗಿ ಅದು ನಮಗೆ ಬರುವಂತ ಸಾಧ್ಯತೆ ಹೆಚ್ಚಾಗಿರುತ್ತೆ. ಸೊ ಈ ಕಾರಣಗಳಿಂದ ನಮ್ಗೆ ಮಂಡಿ ನೋವು ಬರ್ಬೋದು.
ಅದಲ್ಲದೆ ಇನ್ನು ಬೇರೆ ಲೈಫ್ ಸ್ಟೈಲ್ ಅಂತ ತಗೊಂಡ್ರೆ, ಒಂದು ಏನು ಫಿಸಿಕಲ್ ಆಕ್ಟಿವಿಟಿ ಮಾಡದೇ ಇರೋದು, ಅಥವಾ ಇವಾಗ ಜಾಸ್ತಿ ಏನಾಗಿದೆ ಅಂದ್ರೆ I T profession, ಅಂದ್ರೆ ಒಂದ್ ಕಡೆ ನಾವು ಲ್ಯಾಪ್ಟಾಪ್ ಇಟ್ಕೊಂಡು ಕೂತ್ಕೊಂಡು ಅದೇ ಕೆಲಸ ಮಾಡ್ತಾ ಇರ್ತೀವಿ, ನಮ್ದು ಫಿಸಿಕಲ್ ಆಕ್ಟಿವಿಟಿ ಇರಲ್ಲ, ಓಡಾಡೋದು ಕಡಿಮೆ, ಎಕ್ಸಸೈಸ್ ಮಾಡಲ್ಲ, ನಮ್ಮ ಜಾಯಿಂಟ್ಸಿಗೆ ಯಾವುದೇ ರೀತಿ ಫ್ಲೆಕ್ಸಿಬಿಲಿಟಿ ಸಿಗಲ್ಲ. ಸೊ ಇದರಿಂದಾಗಿ ನಮಗೆ ಮೊಣಕಾಲು ನೋವು ಬರೋ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ.
ಈ ರೀತಿಯ ಮೊಣಕಾಲು ನೋವು ಅಂದ್ರೆ ಕೆಲವರು ರಾತ್ರಿ ಹೊತ್ತು ನೋವಿದೆ ಅಂತ ಹೇಳ್ತಾರೆ, ಕೆಲವರು ಬೆಳಿಗ್ಗೆ ಎದ್ದ ಕೂಡಲೇ ಅವ್ರಿಗೆ ಮೊಣಕಾಲು ನೋವಿದೆ ಅಂತ ಹೇಳ್ತಾರೆ. ಈ ಮೊಣಕಾಲು ನೋವಲ್ಲಿ ಯಾವ್ಯಾವ ರೀತಿಯ ನೋವಿರುತ್ತೆ ಡಾಕ್ಟರ್?
ಮೊಣಕಾಲು ನೋವಲ್ಲಿ ಒಂದನ್ನ ನಾವು ಆಸ್ಟಿಯೋ ಆರ್ಥ್ರೈಟಿಸ್ ಅಂತ ಕರಿತೀವಿ. ಆಸ್ಟಿಯೋ ಆರ್ಥ್ರೈಟಿಸ್ ಅಂದ್ರೆ ಇದ್ರಲ್ಲಿ ಏನಾಗುತ್ತೆ, ಮಂಡಿ ಸವಿತಾ ಇರುತ್ತೆ, ಆಯ್ತಾ. ಇದು ಮೇಯ್ನ್ ಆಗಿ ನಲ್ವತ್ತು ವರ್ಷ ಮೇಲ್ಪಟ್ಟವರಲ್ಲೇ ಕಂಡು ಬರುತ್ತೆ. ಇದು like excess use of knee joint ಅಂತ ಹೇಳ್ತೀವಿ. ಅತಿಯಾದ ಒತ್ತಡದಿಂದಾಗಿ ಮಂಡಿ ಸವ್ಯಕ್ಕೆ ಶುರುವಾಗಿರ್ಬೋದು. ಇದರಲ್ಲಿ ಏನಾಗುತ್ತೆ, ನಮ್ಮ ಮಂಡಿಯಲ್ಲಿ ಎರಡು ಬೋನ್ಗಳು ಮೇಯ್ನ್ ಆಗಿ ಬರುತ್ತೆ, ಒಂದು ಫೀಮರ್, ಇನ್ನೊಂದು ಟಿಬಿಯಾ ಅಂತ. ಇದರ ನಡುವೆ ಒಂದು ಕಾರ್ಟಿಲೇಜ್ ಅಂತ ಇರುತ್ತೆ, ಆಯ್ತಾ. ಇದು ಯಾವಾಗ ಇದು ಎಕ್ಸೆಸ್ ಯೂಸ್ ಆಗುತ್ತೆ, ಆಗ ಈ ಕಾರ್ಟಿಲೇಜ್ ಅನ್ನ ವೇರ್ ಅಂಡ್ ಟೇರ್ ಅಂತ ಹೇಳ್ತೀವಿ, ಆಯ್ತಾ. ಅದು ಕಡಿಮೆ ಆಗ್ತಾ ಹೋಗುತ್ತೆ. ಆಗ ಈ ಒಂದು ಮೂಳೆ ಇನ್ನೊಂದು ಮೂಳೆನ ಉಜ್ಜಕ್ಕೆ ಶುರು ಮಾಡುತ್ತೆ. ಅದರಿಂದಾಗಿ ನಮಗೆ ಆ ಥರ ನೋವು ಸ್ಟಾರ್ಟ್ ಆಗೋದು, ನಡುವೆ ಘರ್ಷಣೆ ಆಗಿ ಅದನ್ನು ಆಸ್ಟಿಯೋ ಆರ್ಥ್ರೈಟಿಸ್ ಅಂತ ಹೇಳ್ತೀವಿ.
ಮೂಳೆಗಳ ನಡುವೆ
ಇದರಲ್ಲಿ ಅವರಿಗೆ ತುಂಬಾ ಸಿವಿಯರ್ ಪೇನ್ ಇರುತ್ತೆ, ಅತಿಯಾದ ನೋವು ಇರುತ್ತೆ, ಮತ್ತೆ ಓಡಾಡಕ್ಕೆ ಎಲ್ಲ ಕಷ್ಟ ಆಗೋದು ಆ ತರ ಇರುತ್ತೆ. ಇನ್ನೊಂದು ರುಮಟಾಯ್ಡ್ ಆರ್ಥ್ರೈಟಿಸ್ ಅಂತ ಕರಿತೀವಿ. ರುಮಟಾಯ್ಡ್ ಆರ್ಥ್ರೈಟಿಸ್ ನಿಮಗೆ ಕಡಿಮೆ ವಯಸ್ಸಿನವರಲ್ಲೂ ಕಂಡು ಬರ್ಬೋದು, ಈಗ ಒಂದು ಹದಿನೈದು ವರ್ಷ ಮೇಲ್ಪಟ್ಟವರಲ್ಲೂ ಕಂಡು ಬರ್ಬೋದು. ಇದನ್ನ ನಾವು ಆಟೋ ಇಮ್ಯೂನ್ ಕಂಡೀಷನ್ ಅಂತ ಕರಿತೀವಿ. ಇದರಲ್ಲಿ ಏನಾಗುತ್ತೆ ಅಂದ್ರೆ ನಮಗೆ ಬರೀ ಮೊಣಕಾಲಲ್ಲಿ ಅಂತ ಅಲ್ಲ, ನಮ್ಮ ಕಾಲ್ ಬೆರಳುಗಳಲ್ಲಿರ್ಬೋದು, ಇಲ್ಲ ಕೈ ಬೆರಳುಗಳಲ್ಲಿರ್ಬೋದು, ಇಂಥ ಕಡೆ ನೋವುಗಳು ಬರಕ್ ಶುರು ಆಗುತ್ತೆ. ಇದರಲ್ಲಿ ಮಾರ್ನಿಂಗ್ ಸ್ಟಿಫ್ನೆಸ್ ಅಂತ ಇರುತ್ತೆ. ಮಾರ್ನಿಂಗ್ ಸ್ಟಿಫ್ನೆಸ್ ಅಂದ್ರೆ ನೀವು ಮಲಗಿ ಬೆಳಿಗ್ಗೆ ಏಳುವಾಗ ನಿಮ್ಗೆ ಬೆರಳುಗಳು ನೋವಿರುತ್ತೆ, ಅದನ್ನ ಮಡ್ಚಕ್ ಆಗ್ತಿರಲ್ಲ ನಿಮ್ಗೆ. ಬೆಳಿಗ್ಗೆ ಎದ್ದ ತಕ್ಷಣ ಮಡ್ಚ್ತೀನಿ ಅಂತ ನೋಡಿದ್ರೆ ಬೆರಳುಗಳನ್ನ ಮಡ್ಚಕ್ ಕಷ್ಟ ಆಗ್ತಾ ಇರುತ್ತೆ. ಅದೇ ಮತ್ತೆ ಸ್ವಲ್ಪ ಹೊತ್ತು ಕಳೆಯುವಾಗ ಆ ಕೆಲಸ ಈ ಕೆಲಸ ಅಂತ ಈ ತರ ಎಲ್ಲ ಮಾಡಿ ಆಗುವಾಗ ನಿಮ್ಗೆ ಜಾಯಿಂಟ್ಗಳು ಫ್ರೀ ಆಗುತ್ತೆ. ಇದನ್ನ ನಾವು ರುಮಟಾಯ್ಡ್ ಆರ್ಥರೈಟಿಸ್ ಅಂತ ಕರಿತೀವಿ. ಹಾಗೆ ಇನ್ನೊಂದು ಬಂದ್ರೆ ನಾವು ವೈರಲ್ ಆರ್ಥ್ರಾಲ್ಜಿಯಾ ಅಂತ ಹೇಳ್ತೀವಿ. ವೈರಲ್ ಆರ್ಥ್ರಾಲ್ಜಿಯಾ ಅಂದ್ರೆ ಫಾರ್ ಎಕ್ಸಾಂಪಲ್ ಈಗ ನಮ್ಗೆ ಏನಾದರೂ ವೈರಲ್ ಫೀವರ್, ಈಗ ಡೆಂಗ್ಯೂ ಆಗಿರ್ಬೋದು, ಇಲ್ಲ ಚಿಕನ್ ಗುನ್ಯ ಆಗಿರ್ಬೋದು, ಈ ಥರ ವೈರಲ್ ಫೀವರ್ ಅಥವಾ ವೈರಲ್ ಜ್ವರಗಳು ಬಂದಾಗ ನಮಗೆ ಮೈಕೈ ನೋವು ಇರುತ್ತೆ, ಮೈಕೈ ನೋವು ಇರ್ಬೋದು ಅಥವಾ ಜಾಯಿಂಟ್ ಪೇನ್ ಈ ಥರ ಇರುತ್ತೆ. ಅದೇನಾಗುತ್ತೆ ಮುಂದಕ್ಕೆ ನಮಗೆ ಆ ಜ್ವರ ಹೋದ್ರೆ ಕೂಡ ಈ ನೋವುಗಳು ಹಾಗೇ ಉಳ್ಕೊಳ್ಳುತ್ತೆ. ತುಂಬಾ ಜನರು ಹೇಳೋದ್ ಕೇಳಿರ್ಬೋದು, ನನಗೆ ಡೆಂಗ್ಯೂ ಬಂದು ಹೋದ್ಮೇಲೆ ನನಗೆ ಮಂಡಿ ನೋವು, ವೀಕ್ ಅನ್ಸುತ್ತೆ, ನಡೆಯಕ್ಕೆ ಕಷ್ಟ ಆಗುತ್ತೆ, ಆಗಾಗ ನೋವು ಬರ್ತಿರುತ್ತೆ ಅಂತೆಲ್ಲ. ಇದನ್ನ ನಾವು ವೈರಲ್ ಆರ್ಥ್ರಾಲ್ಜಿಯಾ ಅಂತ ಕರಿತೀವಿ. ಹಾಗೆ ಇನ್ನೊಂದು ಬಂದ್ರೆ ಗೌಟ್ ಅಂತ.
ಅಂದ್ರೆ ನಮ್ಮ ದೇಹದಲ್ಲಿ ಯಾವಾಗ ಯೂರಿಕ್ ಆಸಿಡ್ ಪ್ರಮಾಣ ಹೆಚ್ಚಾಗುತ್ತೋ ಅವಾಗ ನಮ್ಮ ಎಲ್ಲ ಗಂಟುಗಳಲ್ಲಿ ನೀರು ತುಂಬಿದಾಗೆ ಆಗುತ್ತೆ, ಸ್ವೆಲ್ಲಿಂಗ್ ಬರುತ್ತೆ. ಸ್ವೆಲ್ಲಿಂಗ್ ಬರೋದು ಮತ್ತೆ ಅತಿಯಾದ ನೋವು, ಉರಿ ಬರೋದು, ಆಯ್ತಾ? ಅದನ್ನ ಗೌಟ್ ಅಂತ ಕರಿತೀವಿ. ಸೊ ನಮಗೆ ನೋವುಗಳಲ್ಲಿ ಮೇನ್ ಆಗಿ ಈ ತರ ನಾಲ್ಕು ರೀತಿಯಾಗಿ ಅದನ್ನ ಹೇಳ್ಬೋದು.
ಮೊಣಕಾಲು ನೋವಿನಲ್ಲಿ ನಾಲ್ಕು ರೀತಿಯಾಗಿ ಅದನ್ನ ವಿಂಗಡಣೆ ಈ ರೀತಿಯ ಮೊಣಕಾಲು ನೋವುಗಳಿಗೆ ಇರುವ ಚಿಕಿತ್ಸೆಗಳೇನು ಡಾಕ್ಟರ್?
ವಿಂಗಡಣೆ ಮಾಡಬಹುದು. ನಾನೀಗ ನ್ಯಾಚುರೋಪತಿ ಈ ಥರದ್ರಲ್ಲಿ ಹೇಳೋದಾದ್ರೆ, ಒಂದು ನಾನು ಆಗ್ಲೇ ಹೇಳ್ದಾಗೆ ದೇಹ ತೂಕ ಜಾಸ್ತಿ ಇರೋದ್ರಿಂದ ಮೊಣಕಾಲು ನೋವು ಬರ್ತಿರ್ಬೋದು. ಹಾಗಿರುವಾಗ ನಾವು ಮೇನ್ ಆಗಿ ಒಂದು ಅವರ ತೂಕನ ಕಡಿಮೆ ಮಾಡೋದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕಾಗುತ್ತೆ. ಅಂಡ್ ಇನ್ನೊಂದೇನಂದ್ರೆ ಅವರಿಗೆ ದೇಹ ತೂಕ ಜಾಸ್ತಿ ಇರೋದ್ರಿಂದನೇ ಮೊಣಕಾಲು ನೋವಲ್ಲ, ಆಲ್ರೆಡಿ ನೋವು ಇರೋರಿಗೆ ತೂಕ ಜಾಸ್ತಿ ಇದ್ರೆ ನೋವು ಜಾಸ್ತಿ ಆಗೋ ಚಾನ್ಸಸ್ ಇರ್ತದೆ. ಆಲ್ರೆಡಿ ಇರೋ ನೋವು ಮತ್ತೆ ಪ್ರೋಗ್ರೆಸ್ ಆಗ್ತಾ ಇರುತ್ತೆ. ಸೊ ಇದರಲ್ಲಿ ಯಾವುದೇ ರೀತಿ ಮಂಡಿ ನೋವು ಇದ್ರೂ ವೆಯ್ಟ್ ಕಡಿಮೆ ಮಾಡೋದು, ಐಡಿಯಲ್ ವೆಯ್ಟ್ ಅನ್ನ ಮೇಂಟೈನ್ ಮಾಡೋದು ತುಂಬಾ ಮುಖ್ಯ ಆಗುತ್ತೆ. ಸೊ ಅದಕ್ಕಾಗಿ ಒಂದು ಸ್ಪೆಸಿಫಿಕ್ ಡಯಟ್ ಅನ್ನ ಫಾಲೋ ಮಾಡಬೇಕಾಗುತ್ತೆ ಒಂದು ವೆಯ್ಟ್ ಲಾಸ್ ಮಾಡಕ್ಕೆ. ಮತ್ತೆ ಇನ್ನೊಂದು ಫಿಸಿಯೋಥೆರಪಿ. ಈ ತರ ಮಂಡಿ ನೋವು ಇದಕ್ಕೆಲ್ಲ ಫಿಸಿಯೋಥೆರಪಿ ತುಂಬಾ ಎಫೆಕ್ಟಿವ್ ಆಗಿ ವರ್ಕ್ ಆಗ್ತದೆ. ಇದರಲ್ಲಿ ನಾವು I F T ಅಂತ ಒಂದು ಟ್ರೀಟ್ಮೆಂಟ್ ಕೊಡ್ತೀವಿ, ಇಂಟರ್ಫೆರೆನ್ಷಿಯಲ್ ಥೆರಪಿ ಅಂತ ಇರುತ್ತೆ. ಮತ್ತೆ ಇನ್ನೊಂದು ಅಲ್ಟ್ರಾಸೌಂಡ್ ಅಂತ ಇರುತ್ತೆ, ಅಲ್ಟ್ರಾಸೌಂಡ್ ಥೆರಪಿ, ಹಾಗೆ ವ್ಯಾಕ್ಸ್ ಥೆರಪಿ. ಇದು ಮೂರನ್ನ ಕಾಂಬಿನೇಷನ್ ಅಲ್ಲಿ ಕೊಡ್ತೀವಿ ಮಂಡಿ ನೋವಿಗೆ. ಅದ್ರ ಜೊತೆಗೆ ಸ್ಪೆಸಿಫಿಕ್ ಎಕ್ಸಸೈಸ್ಗಳಿರುತ್ತೆ, ನೀ ಪೇನಿಗೆ ಅಂತಾನೆ ಮಾಡಬೇಕಾದ ಎಕ್ಸಸೈಸ್ಗಳು. ತುಂಬಾ ಜನರು ಹೇಗೆ ಅನ್ಕೋತಾರೆ ಅಂದ್ರೆ, ನನಗೆ ಮಂಡಿ ನೋವಿದೆ ಸೊ ನನಗೆ ಓಡಾಡಕ್ಕಾಗಲ್ಲ, ನಾನು ನಡೆಯಲ್ಲ, ನಡೆದ್ರೆ ನನಗೆ ನೋವು ಜಾಸ್ತಿ ಆಗುತ್ತೆ ಈ ತರ. ಬಟ್ ಆಕ್ಚುಲಿ ಅದು ತುಂಬಾ ತಪ್ಪು. ಈಗ ಮಂಡಿ ನೋವು ಇದ್ದೋರು ಜಾಸ್ತಿ ಎಕ್ಸಸೈಸ್ ಮಾಡಬೇಕು. ಎಕ್ಸಸೈಸ್ ಅಂದ್ರೆ ನಾರ್ಮಲ್ ಜಿಮ್ ಈ ತರ ಅಲ್ಲ, ಮಂಡಿ ನೋವಿಗೆ ಅಂತಾನೆ ಸ್ಪೆಸಿಫಿಕ್ ಆಗಿ ಎಕ್ಸಸೈಸಸ್ ಇರುತ್ತೆ. ಮಂಡಿಯನ್ನ ಮಡ್ಚೋದು, ನೇರ ಮಾಡೋದು, ಕಾಲೆತ್ತೋದು, ಮೇಂಟೈನ್ ಮಾಡೋದು, ಇಂಥದ್ದು. ಇದು ಯಾಕೆ ಮಾಡಕ್ ಹೇಳ್ತೀವಿ ಅಂದ್ರೆ ನಮ್ಮ ಮಂಡಿ ಸುತ್ತಲಿನಿರೋ ಮಸಲ್ಗಳು ಸ್ಟ್ರೆಂಥನ್ ಆಗಬೇಕು, ಸ್ಟ್ರಾಂಗ್ ಆಗಬೇಕು. ಈಗ ನೋವು ಅಂತ ನಾವು ಒಂದ್ ಕಡೆ ಕೂತ ತಕ್ಷಣ ಮಸಲ್ಸ್ ಎಲ್ಲ ವೀಕ್ ಆಗಕ್ ಸ್ಟಾರ್ಟ್ ಆಗುತ್ತೆ, ಮತ್ತೆ ನಮ್ಗೆ ಸ್ಟಿಫ್ನೆಸ್ ಬಂದ್ಬಿಡುತ್ತೆ. ಸ್ಟಿಫ್ನೆಸ್ ಅಂದ್ರೆ ಮತ್ತೆ ಮೂವ್ಮೆಂಟ್ ಮಾಡಕ್ ಆಗಲ್ಲ, ಆಯ್ತಾ? ಅದರಿಂದಾಗಿ ಇವರು ಎಕ್ಸಸೈಸ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ಹಾಗೆ ವಾಕಿಂಗ್. ವಾಕಿಂಗ್ ಅಂದ್ರೆ ಎತ್ತರ ತಗ್ಗಿರೋ ಜಾಗದಲ್ಲಿ ಮಾಡಬಾರ್ದು, ಜಸ್ಟ್ ಈ ತರ ಫ್ಲಾಟ್ ಇರೋ ಅಲ್ಲಿ ಒಂದು ಸ್ವಲ್ಪ ದೂರಕ್ಕೆ ವಾಕಿಂಗ್ ಅನ್ನ ಮಾಡಬೇಕು. ಮತ್ತೆ ಇನ್ನೊಂದು ಆಕ್ಯುಪಂಕ್ಚರ್, ಸೂಜಿ ಚಿಕಿತ್ಸೆ, ಇದು ಇದು ಕೂಡ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ ನೀ ಪೇನಿಗೆ. ಆಮೇಲೆ ಇದಲ್ದೇನೆ ಬೇರೆ ನಾವು ಮಸ್ಟರ್ಡ್ ಪ್ಯಾಕ್ ಅಂತ ಹೇಳ್ತೀವಿ, ಸಾಸಿವೆಯಿಂದ ಒಂದು ಪ್ಯಾಕ್ ಅನ್ನ ಮಾಡಿ ಹಚ್ತೀವಿ, ಅದನ್ನ ಮಾಡ್ಬೋದು. ಮತ್ತೆ ಯೋಗ ಮಾಡ್ಬೋದು.
ಇವುಗಳನ್ನೆಲ್ಲ ಮಾಡೋದ್ರಿಂದ ನಮಗೆ ನೀ ಪೇನನ್ನು ಕಡಿಮೆ ಮಾಡ್ಬೋದು ಈ ಚಿಕಿತ್ಸೆಗಳಿಂದ. ಅದ್ಬಿಟ್ಟು ಬೇರೆ ಸುಮಾರು ಜನ ಏನು ಮಾಡ್ತಾರೆ, ಪೇನ್ ಕಿಲ್ಲರ್ಸ್ ಈ ಥರ ತೆಕ್ಕೋತಾರೆ. ಪೇನ್ ಕಿಲ್ಲರ್ ತೆಕ್ಕೊಳ್ಳೋದ್ರಿಂದ ಏನಾಗುತ್ತೆ, ನಿಮಗೆ ಆ ಟೈಮಿಗೆ ನೋವು ಕಡಿಮೆ ಆಗುತ್ತೆ, ತಕ್ಷಣಕ್ಕೆ ಆರಾಮ್ ಅನ್ಸುತ್ತೆ, ಮತ್ತೆ ಅದು ನಿಮಗೆ ನೋವು ಗೊತ್ತಾಗ್ತಿರಲ್ಲ.
ತಕ್ಷಣಕ್ಕೆ
ಬಟ್ ಆದ್ರೆ ಅದು ಒಳಗಡೆಯಿಂದ ಹಾಗೇ ಪ್ರೋಗ್ರೆಸ್ ಆಗ್ತಾ ಇರುತ್ತೆ ಕಂಡೀಷನ್. ನಿಮಗೆ ಅದರಿಂದ ನೋವಷ್ಟೇ ಕಡಿಮೆ ಆಗೋದು ಹೊರತು ನಿಮ್ಮ ಮಂಡಿಯಲ್ಲಿ ಏನು ತೊಂದರೆ ಇದೆ ಅದು ಸರಿ ಆಗ್ತಾ ಇರಲ್ಲ, ಆಯ್ತಾ? ಸೊ ನಿಮ್ಗೀಗ ಸಿವಿಯರ್ ಪೇಯ್ನ್ ಇದೆ, ನನಗೆ ತಡ್ಕೊಳಕ್ಕಾಗಲ್ಲ ಅನ್ನುವಾಗ ಪೇನ್ ಕಿಲ್ಲರ್ ತೆಕ್ಕೊಳ್ಳೋದು ತಪ್ಪಲ್ಲ, ತೆಕ್ಕೋಬೋದು. ಬಟ್ ಅದ್ರ ಜೊತೆಗೆ ಬೇರೆ ಆಲ್ಟರ್ನೇಟಿವ್ ಮೆಡಿಸಿನ್ಸ್ ಆಗಿರ್ಬೋದು ಅಥವಾ ಎಕ್ಸಸೈಸ್ ಆಗಿರ್ಬೋದು, ಇಂಥದನ್ನ ಮಾಡಲೇಬೇಕು. ಬರೀ ಮೆಡಿಸನ್ ಒಂದು ತೆಕ್ಕೊಂಡು ಅವ್ರು ಅದರಿಂದ ಕಂಪ್ಲೀಟ್ ಆಗಿ ರಿಕವರ್ ಆಗಕ್ಕೆ ಸಾಧ್ಯ ಇಲ್ಲ.
ಎಲ್ಲಾನು ಮಾಡ್ಬೇಕಾಗುತ್ತೆ. ಅವ್ರಿಗೆ ಅಂತ ಪ್ರತ್ಯೇಕವಾಗಿರುವ ವ್ಯಾಯಾಮ, ಅದ್ರ ಜೊತೆಗೆ ಈ ತರ ಚಿಕಿತ್ಸೆಗಳನ್ನ ಅವರು ತಗೊಳ್ಬೇಕಾಗತ್ತೆ.
ಹೌದು.
ಈಗ ಅವ್ರಿಗೆ ತಕ್ಷಣ ರಾತ್ರಿ ಯಾವುದೋ ಹೊತ್ತಿಗೆ, ಅಂದ್ರೆ ರಾತ್ರಿ ಮಲಗಿರ್ತಾರೆ, ಅವ್ರಿಗೆ ತಕ್ಷಣ ಮಂಡಿ ನೋವು ಶುರುವಾಗುತ್ತೆ. ಆವಾಗ ಅವರು ತಕ್ಷಣಕ್ಕೆ ಹೇಗೆ ಇದನ್ನ ಶಮನ ಮಾಡಿಕೊಳ್ಬಹುದು ಡಾಕ್ಟರ್?
ಈಗ ಅವ್ರಿಗೆ ಸಡನ್ ಆಗಿ ಸಿವಿಯರ್ ಪೇನ್ ಸಂಜೆ ಹೊತ್ತಿಗೆ ಶುರುವಾಯಿತು ಅಂತ ಹೇಳಿದ್ರೆ ಅವ್ರು ಅದಕ್ಕೆ ಬಿಸಿನೀರು ಶಾಖ ಇಡ್ಬೋದು. ಜಸ್ಟ್ ಒಂದು ಬಟ್ಟೆಯನ್ನ ಮೂರಿಂದ ನಾಲ್ಕು ಫೋಲ್ಡ್ ಮಾಡಿಬಿಟ್ಟು ಬಿಸಿನೀರಿಗೆ ಎಜ್ಜಿ ಆ ಬಟ್ಟೆಯನ್ನ ಮಂಡಿ ಮೇಲೆ ಹಾಕಿ ಬಿಡೋದು.
ದಪ್ಪನೆಯ ಬಟ್ಟೆ,
ದಪ್ಪದ ದಪ್ಪನೆಯ ಬಟ್ಟೆಯನ್ನ ಹಾಕಿ ಬಿಡೋದು. ಅದನ್ನ ಹಾಟ್ ಕಂಪ್ರೆಸ್ ಅಂತ ಹೇಳ್ತೀವಿ. ಅದರಿಂದ ಅವ್ರಿಗೆ ಪೇನ್ ರೆಡ್ಯೂಸ್ ಆಗುತ್ತೆ, ಪ್ಲಸ್ ರಿಲ್ಯಾಕ್ಸ್ ಆಗುತ್ತೆ. ಅದು ಬಿಟ್ರೆ ಇನ್ನು ಸಾಸಿವೆ ಎಣ್ಣೆ ಹಚ್ಬೋದು. ಈಗ ದಿನಾ ರಾತ್ರಿ ನನಗೆ ನೋವು ಬರುತ್ತೆ ಅಂತ ಹೇಳೋರು ಸಾಸಿವೆ ಎಣ್ಣೆಯನ್ನ ಒಂದ್ ಸ್ವಲ್ಪ ಬೆಚ್ಚಗೆ ಮಾಡಿಬಿಟ್ಟು ಅದನ್ನ ಚೆನ್ನಾಗಿ ಮಂಡಿಗೆ ಹಚ್ಚಬೇಕು, ಮಸಾಜ್ ಮಾಡೋ ತರ ಹಚ್ಬಿಟ್ಟು ಒಂದ್ ಎರಡು ಗಂಟೆ ಬಿಟ್ಟು ಅದರ ಮೇಲೆ ಬಿಸಿನೀರನ್ನ ಹುಯ್ಬೇಕು. ಅದು ಕೂಡ ಅವ್ರಿಗೆ ರೆಡ್ಯೂಸ್ ಮಾಡುತ್ತೆ. ಇನ್ನೊಂದು ಈಗ ಇನ್ಫ್ಲಮೇಷನ್ ಅಂತ ಕರಿತೀವಿ, ಅಂದ್ರೆ ಮಂಡಿಯಲ್ಲಿ ಒಂಥರ ರೆಡ್ನೆಸ್ ಇರ್ಬೋದು, ಇಲ್ಲ ಊತ ಇರ್ಬೋದು, ಮುಟ್ಟುವಾಗ ಬೆಚ್ಚಗೆ ಇರ್ಬೋದು ಮುಟ್ಟಕ್ಕೆ, ಆ ತರ ಇದ್ರೆ ಅವರು ಐಸ್ ಮಸಾಜ್ ಮಾಡಬೇಕು. ಐಸನ್ನ ತೆಕ್ಕೊಂಡು ಒಂದು ಬಟ್ಟೆಯಲ್ಲಿ ಇಲ್ಲ ಕಾಟನ್ ಅಲ್ಲಿ ಸುತ್ತಬಿಟ್ಟು ಜಸ್ಟ್ ಒಂದು ಐದ್ ನಿಮಿಷ ರಬ್ ಮಾಡಬೇಕು, ಆಯ್ತಾ? ಜಸ್ಟ್ ಬೆಚ್ಚಗಿದೆ, ಸ್ವೆಲ್ಲಿಂಗ್ ಇದೆ ಅನ್ನೋರು ಐಸ್ ಮಸಾಜ್ ಮಾಡಬೇಕು. ಮತ್ತೆ ಇನ್ನೊಂದೇನಂದ್ರೆ ನಾವು ರೈಸ್ ಅಂತ ಹೇಳ್ತೀವಿ, ರೈಸ್ ಥೆರಪಿ ಅಂತ. ರೈಸ್ ಥೆರಪಿಯಲ್ಲಿ ಆರ್ ಅಂದ್ರೆ ರೆಸ್ಟ್. ರೆಸ್ಟ್ ಅಂದ್ರೆ ನೀವೇನು ಮಾಡಬಾರ್ದು ಅಂತಲ್ಲ, ನಿಮ್ಮ ಮಂಡಿಯ ಮೇಲೆ ಒತ್ತಡ ಬೀರುವಂತ ಯಾವ್ದಾದ್ರು ಕೆಲಸಗಳು ಇರ್ತಾವಲ್ಲ ಅದನ್ನ ನೀವು ಅವಾಯ್ಡ್ ಮಾಡಬೇಕು. ಮತ್ತೆ ಐ ಅಂದ್ರೆ ಐಸ್ ಅನ್ನ ಅಪ್ಲೈ ಮಾಡುವಂಥದ್ದು, ಇನ್ಫ್ಲಮೇಷನ್ ಇಂಥದ್ದೆಲ್ಲ ಕಡಿಮೆ ಆಗಕ್ಕೆ ಐಸ್ ಅನ್ನ ಇಡೋದು. ಮತ್ತೆ ಸಿ ಅಂದ್ರೆ ಕಂಪ್ರೆಸ್, ಅಂದ್ರೆ ಈಗ ನೀ ಕ್ಯಾಪ್ ಆಗಿರ್ಬೋದು ಇಲ್ಲ ಸ್ಟಾಕಿಂಗ್ಸ್ ಆಗಿರ್ಬೋದು, ಇಂಥದನ್ನ ಯೂಸ್ ಮಾಡೋದ್ರಿಂದ ನಿಮಗೆ ನೀಗೆ ಸಪೋರ್ಟ್ ಸಿಗುತ್ತೆ.
ಸೊ ಆ ಥರ ಕಂಪ್ರೆಸ್ ಅನ್ನ ಯೂಸ್ ಮಾಡೋದು. ಇನ್ನೊಂದು ಇ ಅಂದರೆ ಎಲಿವೇಶನ್, ಅಂದರೆ ನಿಮ್ಮ ಕಾಲನ್ನ ಒಂದೇ ಜಾಗದಲ್ಲಿ ಇರೋದ್ ಬದಲು ಎತ್ತೋದು, ಮಡ್ಚೋದು, ಆ ಥರ ಮೂಮೆಂಟನ್ನು ಕೊಡೋದು. ಸೊ ಇದನ್ನ ರೈಸ್ ಥೆರಪಿ ಅಂತ ಕರಿತೀವಿ. ಇದನ್ನ ಎಲ್ಲರೂ ಅವ್ರ ಮನೆಯಲ್ಲೇ ಆರಾಮಾಗಿ ಫಾಲೋ ಮಾಡ್ಬೋದು. ಸೊ ಇಂಥದನ್ನೆಲ್ಲ ಮಾಡೋದ್ರಿಂದ ಇನಿಷಿಯಲ್ ಸ್ಟೇಜಸ್ ಅಲ್ಲಿ ಆಕ್ಚುಲಿ ನಾವು ಆರ್ಥರೈಟಿಸ್ ಅನ್ನ ನಾಲ್ಕು ಸ್ಟೇಜಲ್ಲಿ ಡಿವೈಡ್ ಮಾಡ್ತೀವಿ ಮಂಡಿ ನೋವನ್ನ, stage one, stage two, stage three, stage four ಅಂತ. ಅಂದ್ರೆ ಅದ್ರ ಪೇಯ್ನ್ ಸಿವಿಯರಿಟಿ ಎಷ್ಟಿದೆ ಅನ್ನೋದ್ರ ಮೇಲೆ ಸ್ಟೇಜಸ್ ಬರ್ತದೆ. ಇನಿಷಿಯಲ್ ಸ್ಟೇಜಲ್ಲಿ ಏನಾಗುತ್ತೆ, ಅವರಿಗೆ ಮಂಡಿಯ ಒಳಭಾಗದಲ್ಲಿ ನೋವು ಶುರುವಾಗುತ್ತೆ. ಅದು ತುಂಬಾ ನೋವು ಅಂತ ಏನಿರಲ್ಲ, ಆಗಷ್ಟೇ ಶುರು ಆಗ್ತಾ ಇರುತ್ತೆ. ಅವಾಗ ತುಂಬಾ ಜನ ಅದನ್ನ ನೆಗ್ಲೆಕ್ಟ್ ಮಾಡಿಬಿಡ್ತಾರೆ. ಬಟ್ ಆ ಸ್ಟೇಜಲ್ಲೇ ನೀವು ಮನೆಯಲ್ಲೇ ಈ ರೈಸ್ ಥೆರಪಿಯನ್ನ ಫಾಲೋ ಮಾಡಿದ್ರೆ ಅದು ನಿಮಗೆ ಪ್ರೋಗ್ರೆಸ್ ಆಗಲ್ಲ. ಅಲ್ಲಿಗೆ ನೀವು ಅದನ್ನ ತಡಿಬೋದು ಅಥವಾ ಮುಂದೆ ಇನ್ನೂ ಜಾಸ್ತಿ ಆಗದೇ ಇರೋ ಥರನೂ ಅದನ್ನ ಕ್ಯೂರ್ ಮಾಡ್ಬೋದು. ಅದನ್ನ ಈಗ ಮಂಡಿ ನೋವು ಅಂತ ಬಂದಾಗ ಅದನ್ನ ನೆಗ್ಲೆಕ್ಟ್ ಮಾಡೋದ್ಕಿಂತ ಅದಕ್ಕೆ ಇಮಿಡಿಯೇಟ್ ಆಗಿ ಏನಾದರೂ ಒಂದು ಟ್ರೀಟ್ಮೆಂಟ್ ತಗೊಂಡ್ರೆ ಒಳ್ಳೇದು.
ತಕ್ಷಣ ವೈದ್ಯರನ್ನ ಸಂಪರ್ಕಿಸಿ ಚಿಕಿತ್ಸೆ ಪಡ್ಕೊಳ್ಳೋದು ಒಳ್ಳೇದು.
ವೈದ್ಯರನ್ನ ಹೌದು.
ಈ ರೀತಿಯ ಮೊಣಕಾಲು ನೋವು ಅಥವಾ ಮಂಡಿ ನೋವು ಯಾವ ಯಾವ ವಯಸ್ಸಿನ ಜನರಲ್ಲಿ ಹೆಚ್ಚಾಗಿ ಕಂಡು ಬರುತ್ತೆ ಡಾಕ್ಟರ್?
ಹೆಚ್ಚಾಗಿ ಕಂಡು ಬರೋದಂದ್ರೆ ನಲ್ವತ್ತರಿಂದ ಐವತ್ತು ವರ್ಷ ಮೇಲ್ಪಟ್ಟವರಲ್ಲೇ ಹೆಚ್ಚಾಗಿ ಕಂಡು ಬರೋದು. ಅದೇ ಆಸ್ಟಿಯೋ ಆರ್ಥರೈಟಿಸ್ ಅಂತ ಏನು ಹೇಳ್ತೀವಿ, ಅದನ್ನು ನಾವು ಕರೆಯೋದೇ ಜೀರಿಯಾಟ್ರಿಕ್ ಡಿಸಾರ್ಡರ್ ಅಂತ. ಜೀರಿಯಾಟ್ರಿಕ್ ಅಂದ್ರೆ ವಯಸ್ಸಾದವರಲ್ಲೇ ಕಂಡು ಬರುವಂತ ಕಾಯಿಲೆಗಳು, ಅದರಲ್ಲಿ ಇದು ಕೂಡ ಒಂದಾಗಿರುತ್ತೆ. ಇದು ಮೇಯ್ನ್ ಆಗಿ ಅದೇ ನಾವು ಅತಿಯಾದ ಬಳಕೆ, ಅಂದ್ರೆ ತುಂಬಾ ಕೆಲಸ ಮಾಡಿರ್ತಾರೆ, ನೀ ಜಾಯಿಂಟ್ಗೆ ತುಂಬಾ ಪ್ರೆಷರ್ ಕ್ರಿಯೇಟ್ ಆಗಿರುತ್ತೆ, ಅದರಿಂದಾಗಿನೇ ವಯಸ್ಸಾಗ್ತಾ ಆಗ್ತಾ ಅದು ನಿಧಾನಕ್ಕೆ ಸವಿಯಕ್ಕೆ ಶುರು ಆಗುತ್ತೆ. ಸೊ ಏಜ್ ವೈಸ್ ನಾವು ತಕೊಂಡ್ರೆ ನಲ್ವತ್ತರಿಂದ ಐವತ್ತು ವರ್ಷ ಮೇಲ್ಪಟ್ಟವರಲ್ಲೇ ಇದು ತುಂಬಾ ಕಾಮನ್ ಆಗಿ ಕಂಡುಬರುತ್ತೆ.
ಹ್ಮ್ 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 ಇನ್ ಕೆಲವರು ಈ ಮಂಡಿ ನೋವು ಬಂದ ತಕ್ಷಣ ಅದಕ್ಕೆ ಮನೇಲೇ ಏನಾದರೂ ಮುಲಾಮ್ ಹಚ್ಚೋದು ಅಥವಾ ಎಣ್ಣೆ ಹಚ್ಚೋದು ಆ ರೀತಿ ಮಾಡ್ಕೊಂಡಿರ್ತಾರೆ, ಚಿಕಿತ್ಸೆ ಅಷ್ಟಾಗಿ ಪಡ್ಕೊಂಡಿರಲ್ಲ. ಅಂಥವರು ಚಿಕಿತ್ಸೆ ಪಡ್ಕೊಳ್ಳದೇ ಇದ್ದರೆ ಇದರ ಪರಿಣಾಮ ಏನಾಗಬಹುದು ಡಾಕ್ಟರ್?
ಅದೇ ನಾನು ಆಗಲೇ ಹೇಳ್ದಾಗೆ ನಾಲ್ಕು ಸ್ಟೇಜಸ್ಸಲ್ಲಿ ಡಿವೈಡ್ ಮಾಡಿದ್ದೀವಿ. ಅದೇ ಥರ ನೀವು ಸ್ಟೇಜ್ ಒನ್ ಆಗಿದ್ರೆ ಜಸ್ಟ್ ನಿಮಗೆ ಮಂಡಿಯ ಒಳಭಾಗದಲ್ಲಿ ಅಷ್ಟೇ ನೋವಿರುತ್ತೆ, ಅದು ಬಿಟ್ಟು ನಿಮಗೆ ಬೇರೆ ಏನೂ ಇರಲ್ಲ, ಅಥವಾ ಸ್ವಲ್ಪ ಲೈಟಾಗಿ ಸ್ವೆಲ್ಲಿಂಗ್ ಇರ್ಬೋದು ಇಷ್ಟೇ. ಇಂಥ ಸ್ಟೇಜಸ್ಸಲ್ಲಿ ನೀವು ಮನೆಯಲ್ಲೇ ಸ್ವಲ್ಪ ರೆಸ್ಟ್ ಮಾಡಿ ಆ ಥರ ನೀವು ಹೇಳ್ದಂಗೆ ಮುಲಾಮೆಲ್ಲ ಹಚ್ಚಿ ಅದರಲ್ಲೇ ಕಡಿಮೆ ಆಗುತ್ತೆ. ಬಟ್ ಇನ್ ಕೇಸ್ ಅದು ಕಡಿಮೆ ಆಗ್ತಾ ಇಲ್ಲ, ನೆಕ್ಸ್ಟ್ ನನಗೆ ಸ್ಟಿಫ್ನೆಸ್ ಬರ್ತಾ ಇದೆ, ಓಡಾಡೋಕ್ಕೆ ಕಷ್ಟ ಆಗುತ್ತೆ, ಮೆಟ್ಲು ಹತ್ತಕ್ಕೆ ಕಷ್ಟ ಆಗುತ್ತೆ, ಈ ಥರ ಎಲ್ಲ ಇರುವಾಗ ಅವರು ಇಮಿಡಿಯೇಟ್ ಆಗಿ ಹೋಗಿ ಡಾಕ್ಟರನ್ನ ಕನ್ಸಲ್ಟ್ ಮಾಡಬೇಕಾಗುತ್ತೆ. ಆ ಥರ ಮಾಡದೆ ಹೋದ್ರೆ ಏನಾಗುತ್ತೆ, ಅವರಿಗೆ ನೆಕ್ಸ್ಟ್ ಓಡಾಡೋಕ್ಕಾಗಲ್ಲ, ಆಯ್ತಾ? ಕಂಪ್ಲೀಟ್ ಸ್ಟಿಫ್ನೆಸ್, ಸ್ಟಿಫ್ನೆಸ್ ಅಂದ್ರೆ ನಮಗೆ ಮಂಡಿಯನ್ನ ಮಡ್ಚಕ್ಕಾಗ್ತಿರಲ್ಲ, ಮಡ್ಚಕ್ಕಾಗಲ್ಲ. ಆಮೇಲೆ ನೆಕ್ಸ್ಟ್ ಅವರಿಗೆ ಮೆಟ್ಲು ಹತ್ತಕ್ಕಾಗಲ್ಲ, ನಡೆಯೋಕ್ಕೇನೆ ತುಂಬ ಕಷ್ಟ ಆಗೋಗುತ್ತೆ. ಮತ್ತು ಡಿಫಾರ್ಮಿಟಿ ಅಂತ ಹೇಳ್ತೀವಿ, ಅಂದರೆ ತುಂಬ ವಯಸ್ಸಾಗಿ ತುಂಬ ವರ್ಷದಿಂದ ಮಂಡಿ ನೋವು ಇರೋರಲ್ಲಿ ನೀವು ನೋಡಿರ್ಬೋದು, ಅವರ ಕಾಲು ನೋಡೋಕ್ಕೆ ಒಂಥರ ಬೋ ಶೇಪಲ್ಲಿ ಬೆಂಡಾದಾಗೆ ಇರುತ್ತೆ. ಸೊ ಆ ಥರ ಡಿಫಾರ್ಮಿಟಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೆಲ್ಲ ಆ ಥರ ಸ್ಟೇಜಿಗೆ ಹೋಗ್ಬಿಟ್ರೆ ನೆಕ್ಸ್ಟ್ ಅವ್ರಿಗೆ ಉಳ್ಕೊಳ್ಳೋದು ಒಂದೇ, ನೀ ರಿಪ್ಲೇಸ್ಮೆಂಟ್ ಅಂತ, ಆಯಿತಾ? ಸೊ ಅದನ್ನು ಅವಾಯ್ಡ್ ಮಾಡದೆ ಮೊದಲೇ ಟ್ರೀಟ್ಮೆಂಟ್ ತೆಕ್ಕೊಂಡ್ರೆ ಅವ್ರು ಅಲ್ಲೇ ಇನಿಷಿಯಲ್ ಸ್ಟೇಜಸಲ್ಲಿ ಅದನ್ನು ಸರಿ ಮಾಡ್ಕೊಬಿಡ್ಬೋದು. ಅದೇ ಸ್ಟೇಜ್ ಒನ್ ಸ್ಟೇಜ್ ಟೂ ಅಲ್ಲೆಲ್ಲ ನೀವು ಬೇರೆ ಮೆಡಿಸನ್ ತೆಕ್ಕೋಬೇಕು ಅಂತಲೂ ಇಲ್ಲ, ಮನೆಯಲ್ಲೇ ರೆಸ್ಟ್, ಈ ಥರ ಟ್ರೀಟ್ಮೆಂಟ್, ಎಕ್ಸಸೈಸ್ ಮೇಯ್ನ್ ಆಗಿ ಇದನ್ನು ಮಾಡಿಕೊಂಡ್ರೆ ಅದು ಪ್ರೋಗ್ರೆಸ್ ಆಗಲ್ಲ, ಅಲ್ಲಿಗೆ ನಿಂತೋಗುತ್ತೆ. ಅದೇ ಸ್ಟೇಜ್ ಟೂ ಸ್ಟೇಜ್ ತ್ರೀಗೆಲ್ಲ ಬರುವಾಗ ಸ್ವಲ್ಪ ಫಿಸಿಯೋಥೆರಪಿ ಮತ್ತು ಎಕ್ಸಸೈಸ್, ಅಂದರೆ ದಿನದಲ್ಲಿ ಒಂದು ಮೂರಿಂದ ನಾಲ್ಕು ಸತಿ ಅವರು ಸ್ಪೆಸಿಫಿಕ್ ಎಕ್ಸಸೈಸ್ ಹೇಳ್ಕೊಡ್ತಾರೆ. ಮಂಡಿ ನೋವಿಗೆ ಅಂತಲೇ ಮಾಡುವಂಥದ್ದು ಒಂದು ಹತ್ತು ಹನ್ನೆರಡು ಎಕ್ಸಸೈಸ್ ಇರುತ್ತೆ, ಬರೀ ಮಂಡಿಗೆ ಅಂತಲೇ ಮಾಡುವಂಥದ್ದು. ಇದನ್ನು ದಿನದಲ್ಲಿ ಒಂದು ಮೂರಿಂದ ನಾಲ್ಕು ಸತಿ ಮಾಡಬೇಕಾಗುತ್ತೆ ಅವರು. ಮತ್ತು ಮಂಡಿಗೆ ಸ್ಟ್ರೈನ್ ಆಗದೆ ಇರೋ ಥರ ನೋಡ್ಕೋಬೇಕಾಗುತ್ತೆ. ಹೀಗೆಲ್ಲ ಮಾಡಿಕೊಂಡು ಅದನ್ನು ಸರಿ ಮಾಡ್ಕೋಬೋದು. ಅದೇ ಏನೂ ಮಾಡಿಲ್ಲ ಅಂದರೆ ನೆಕ್ಸ್ಟ್ ಅದು ಸಿವಿಯರ್ ಆಗಿ ನಿಮಗೆ ಬೆಂಡೇ ಆಗಲ್ಲ ನೆಕ್ಸ್ಟ್ ನೀ, ಅಷ್ಟರ ಮಟ್ಟಿಗೆ ಸ್ಟಿಫ್ನೆಸ್ ಬಂದ್ಬಿಡುತ್ತೆ. ಸ್ಟ್ರೈಟು ಮಾಡೋಕ್ಕಾಗಲ್ಲ, ಬೆಂಡು ಮಾಡೋಕ್ಕಾಗಲ್ಲ, ನಿತ್ರೂ ನೋವು, ಏನು ಮಾಡದೆ ಹೋದರೂ ನೋವು, ಆ ಥರ ಸ್ಟೇಜಿಗೆ ಹೋಗ್ಬಿಟ್ರೆ ಮತ್ತೆ ನೀ ರಿಪ್ಲೇಸ್ಮೆಂಟ್ ಅಂತಲೇ ಹೋಗಬೇಕಾಗುತ್ತೆ.
ಹ್ಮ್ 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 ಅದನ್ನು ಹೀಗೆ ಮುಂದುವರಿಲಿಕ್ಕೆ ಬಿಟ್ಟರೆ ಶಸ್ತ್ರಚಿಕಿತ್ಸೆನೇ ಮಾಡಬೇಕಾಗುತ್ತೆ.
ಹೌದು.
ಸರಿ ಡಾಕ್ಟರ್, ಈಗ ಕೊನೆಯದಾಗಿ ಈ ರೀತಿಯ ಮೊಣಕಾಲು ನೋವು ಹೆಚ್ಚಿರುವವರಿಗೆ ತಾವೇನು ಹೇಳಲಿಕ್ಕೆ ಬಯಸ್ತೀರಾ?
ಮೊಣಕಾಲು ನೋವು ಹೆಚ್ಚಿರೋರು ಆದಷ್ಟು ಸ್ವಲ್ಪ ರೆಸ್ಟ್ ಮಾಡಿ, ಅಂದರೆ ಅತಿಯಾದ ಕೆಲಸ ಆಗಿರ್ಬೋದು ಅಥವಾ ತುಂಬ ವಾಕಿಂಗ್, ಮೇಯ್ನಾಗಿ ಏ ಎತ್ತರ ಪ್ರದೇಶದಲ್ಲಿ ಅಥವಾ ತಗ್ಗು ಪ್ರದೇಶದಲ್ಲಿ ಈ ಥರ ಅಪ್ ಹಿಲ್ ಡೌನ್ ಹಿಲ್ ಅಂತ ಹೇಳ್ತೀವಲ್ಲ, ಅಂಥ ಕಡೆ ಓಡಾಡೋದನ್ನು ಅವಾಯ್ಡ್ ಮಾಡಬೇಕು. ಮತ್ತು ಎಕ್ಸಸೈಸ್ ಮಾಡಬೇಕು. ನೀವು ವಾಕಿಂಗ್ ಮಾಡಿ ಬಿಡಿ, ಅದು ಏನು ಇಂಪಾರ್ಟೆಂಟ್ ಅಲ್ಲ, ಬಟ್ ಎಕ್ಸಸೈಸ್ ಅದು ಸ್ಪೆಸಿಫಿಕ್ ಆಗಿ ನೀ ಜಾಯಿಂಟ್ ಎಕ್ಸಸೈಸ್ ಅಂತಾನೆ ಏನು ಹೇಳ್ತೀವಿ ಅದನ್ನೇ ಮಾಡಬೇಕು, ಅದನ್ನು ಮುಖ್ಯವಾಗಿ ಮಾಡಬೇಕಾಗುತ್ತೆ. ಮತ್ತು ಅದೇ ರೆಸ್ಟ್ ತಗೊಂಡ್ರೆ ಆಯಿತು.
ಹ್ಮ್ ಹ್ಮ್ ಹ್ಮ್. ಈ ರೀತಿ ಮಾಡೋದ್ರಿಂದೆಲ್ಲ ಮೊಣಕಾಲು ನೋವನ್ನ ಆದಷ್ಟು ಕಡಿಮೆ ಮಾಡ್ಕೊಳ್ಬಹುದು ಅಂತ ಹೇಳ್ತೀರಾ?
ಹೌದು.
ಇಷ್ಟೊತ್ತು ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದು ಮೊಣಕಾಲು ನೋವು ಅಥವಾ ಮಂಡಿ ನೋವು ಇದು ಹೇಗುಂಟಾಗುತ್ತೆ ಮತ್ತು ಇದರಿಂದ ಆಗುವ ಪರಿಣಾಮಗಳೇನು, ಇದಕ್ಕಿರುವ ಚಿಕಿತ್ಸೆಗಳೇನು ಅಂತ ಸಾಕಷ್ಟು ವಿವರಗಳನ್ನು ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು ಡಾಕ್ಟರ್. ನಮಸ್ತೆ.
ನಮಸ್ತೆ.
ಇದುವರೆಗೆ ಮೊಣಕಾಲು ನೋವು ಅಥವಾ ಮಂಡಿ ನೋವು ಈ ಕುರಿತಂತೆ ವಿರಾಜಪೇಟೆಯ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾಲಯದ ಡಾಕ್ಟರ್ ಪವನೀತಾ ಅವರೊಂದಿಗೆ ಸಂದರ್ಶನವನ್ನು ಕೇಳಿದಿರಿ.
ಶ್ರೋತೃಗಳೇ, ಇದುವರೆಗೆ ಕಾರ್ಯಕ್ರಮ ಆರೋಗ್ಯ ಅರಿವು ಕೇಳಿದಿರಿ. ಪ್ರಸ್ತುತಪಡಿಸಿದವರು ವಿನಿತಾ ಮಾದಪ್ಪ. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.